ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಅನ್ನಭಾಗ್ಯ ಯೋಜನೆ ಕುರಿತು ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಮುಖ್ಯವಾದ ಮಾಹಿತಿಯನ್ನು ತಂದಿದ್ದೇನೆ. ನೋಡಿ ವೀಕ್ಷಕರೇ, ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನೋಡಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ BPL ಕಾರ್ಡ್ದಾರರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವ ಮಾಹಿತಿಯಾಗಿರುತ್ತೆ. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಾಗೂ ನಿಮ್ಮ ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರುವ ಹಾಗೆ ಅನ್ನಭಾಗ್ಯ ಯೋಜನೆಯ ಹಣದ ಬದಲಾಗಿ, ಅಂದ್ರೆ ಉಚಿತ ಅಕ್ಕಿಯ ಹಣದ ಬದಲಾಗಿ ಇನ್ಮುಂದೆ ಉಚಿತವಾಗಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ದಿನಸಿ ಕಿಟ್ಟನ್ನು ಸರ್ಕಾರದಿಂದ ವಿತರಿಸಲಾಗುತ್ತಿದೆ ಅಂತ ಸಾಕಷ್ಟು ನ್ಯೂಸ್ ಚಾನೆಲ್ಗಳ ಮೂಲಕ ಮಾಹಿತಿಯನ್ನು ಪಡೆದುಕೊಂಡಿದ್ದೀರಿ. ಹೌದು ಸ್ನೇಹಿತರೆ, ಖಂಡಿತವಾಗಿಯೂ ಇನ್ನು ಮುಂದೆ ಅಕ್ಕಿ ಯೋಜನೆಯ ಹಣದ ಬದಲಾಗಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಉಚಿತವಾಗಿ ದಿನಸಿಯ ಕಿಟ್ಟನ್ನು ಸರ್ಕಾರದಿಂದ ಪ್ರತಿಯೊಂದು ಫಲಾನುಭವಿಗಳಿಗೆ ವಿತರಿಸಲಾಗುತ್ತಿದೆ. ಹಾಗಾದರೆ ನೋಡಿ ಸ್ನೇಹಿತರೆ, ಸರ್ಕಾರದಿಂದ ಹಂಚಲಾಗುತ್ತಿರುವ ಈ ದಿನಸಿ ಕಿಟ್ನಲ್ಲಿ ಯಾವೆಲ್ಲ ಆಹಾರ ಪದಾರ್ಥಗಳು ನಿಮಗೆ ಸಿಗಲಿವೆ ಮತ್ತು ಸರ್ಕಾರದಿಂದ ಈ ದಿನಸಿ ಕಿಟ್ಟನ್ನು ಫ್ರೀಯಾಗಿ ಪಡೆಯಲು ಏನಾದರೂ ದಾಖಲೆಗಳನ್ನು ಮತ್ತೊಮ್ಮೆ ಅನ್ನಭಾಗ್ಯದ ಫಲಾನುಭವಿಗಳು ಸರ್ಕಾರಕ್ಕೆ ಸಲ್ಲಿಸಬೇಕಾ ಎಂಬ ಕುರಿತು ಸಾಕಷ್ಟು ಜನರಿಗೆ ಗೊಂದಲ ಉಂಟಾಗಿದೆ. ಹಾಗೆಯೇ ಈ ದಿನಸಿ ಕಿಟ್ಗಳು ರೇಷನ್ ಕಾರ್ಡಿನ ಫಲಾನುಭವಿಗಳಿಗೆ ಎಲ್ಲರಿಗೂ ಸಿಗುತ್ತಾ? ಈ ಮುಂಚೆ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿ ತಿಂಗಳು DBT ಮೂಲಕ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಹಾಕಲಾಗುವಂತಹ ಹಣಕ್ಕೆ ಈ ದಿನಸಿ ಕಿಟ್ ಸರಿ ಹೊಂದುತ್ತಾ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಒಳಗೊಂಡಿರುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಕೂಡ BPL ಕಾರ್ಡಿನ ಫಲಾನುಭವಿಗಳಾಗಿದ್ದಲ್ಲಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹಾಗೂ ಈ ವಿಡಿಯೋನು ಎಲ್ಲರಿಗೂ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂದ ಹಾಗೆ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಹಣದ ಬದಲು ವಿತರಿಸಲಾಗುತ್ತಿರುವ ದಿನಸಿ ಕಿಟ್ನಲ್ಲಿ ಒಟ್ಟು 4 ರೀತಿಯ ಆಹಾರ ಪದಾರ್ಥಗಳು ಒಳಗೊಂಡಿರುತ್ತದೆ. ಸರ್ಕಾರವು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ತಯಾರಿಗಳನ್ನು ಸರ್ಕಾರದಿಂದ ಮಾಡಲಾಗುತ್ತಿದೆ. ಮುಂದಿನ ತಿಂಗಳಿಂದ ಅಂದರೆ ಅಕ್ಟೋಬರ್ ತಿಂಗಳಿಂದ ರೇಷನ್ ಅಕ್ಕಿ ಹಂಚುವಾಗ ಈ ದಿನಸಿ ಕಿಟ್ಟನ್ನು ಸಹ BPL ಕಾರ್ಡಿನ ಫಲಾನುಭವಿಗಳಿಗೆ ಈ ಕಿಟ್ಟನ್ನು ಹಂಚಲಾಗುತ್ತೆ. ಸ್ನೇಹಿತರೆ, ಈ ದಿನಸಿ ಕಿಟ್ಟಿನಲ್ಲಿ 4 ರೀತಿಯ ಆಹಾರ ಪದಾರ್ಥಗಳು ಒಳಗೊಂಡಿರುತ್ತದೆ. ನೋಡಿ, ಸರ್ಕಾರದಿಂದ ಬಂದಿರುವಂತಹ ಮಾಹಿತಿಗಳ ಪ್ರಕಾರ 2 ಕೆಜಿ ತೊಗರಿಬೇಳೆ ಈ ದಿನಸಿ ಕಿಟ್ಟಿನಲ್ಲಿ ಸಿಗುತ್ತೆ. ಹಾಗೆಯೇ ಇದರ ಜೊತೆಯಲ್ಲಿ 1 ಕೆಜಿ ಸಕ್ಕರೆ, ಹಾಗೆಯೇ 1 ಲೀಟರ್ ಪಾಮ್ ಆಯಿಲ್ ಅಥವಾ ಸನ್ಫ್ಲವರ್ ಅಡುಗೆ ಎಣ್ಣೆ ಸಹ ಈ ಕಿಟ್ನಲ್ಲಿ ಒಳಗೊಂಡಿರುತ್ತದೆ. ಕೊನೆಯದಾಗಿ 1 ಕೆಜಿ ಉಪ್ಪು ಅಂದರೆ ಕಲ್ಲುಪ್ಪು ಇರುತ್ತೆ. ಈ 4 ಆಹಾರದ ಸಾಮಗ್ರಿಗಳು ದಿನಸಿ ಕಿಟ್ನಲ್ಲಿ ಸರ್ಕಾರದಿಂದ ವಿತರಿಸಲಾಗುತ್ತಿದೆ. ನೋಡಿ ಸ್ನೇಹಿತರೆ, 4 ಆಹಾರ ಪದಾರ್ಥಗಳು ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯ ಬದಲಾಗಿ ಈ ದಿನಸಿ ಕಿಟ್ಟನ್ನು ಸರ್ಕಾರದಿಂದ ಮುಂದಿನ ತಿಂಗಳಿಂದ BPL ಕಾರ್ಡಿನ ಪ್ರತಿಯೊಂದು ಫಲಾನುಭವಿಗಳಿಗೆ ವಿತರಿಸಲಾಗುತ್ತೆ ಅಂತ ಸರ್ಕಾರದಿಂದ ಮಾಹಿತಿ ಹೊರಬಂದಿದೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಟೆಂಡರ್ ಅನ್ನು ಟೆಂಡರ್ದಾರರಿಗೆ ನೀಡಿದೆ. ಯಾಕಂದ್ರೆ ಇದು ಇನ್ಮೇಲೆ ಪ್ರತಿ ತಿಂಗಳು ನಿಮ್ಮ ರೇಷನ್ ಅಕ್ಕಿಯ ಜೊತೆಗೆ ದಿನಸಿ ಕಿಟ್ ಹೊಂದಿರುವ ಬ್ಯಾಗ್ ಅನ್ನು ಹಂಚಲಾಗುತ್ತಿರುವ ಕಾರಣದಿಂದಾಗಿ ಯಾರಿಗೂ ಕೂಡ ಕಡಿಮೆ ಆಗದಂತೆ ಸಮಯಕ್ಕೆ ಸರಿಯಾಗಿ ದಿನಸಿ ಕಿಟ್ಗಳನ್ನು ಸರಬರಾಜು ಮಾಡಲು ಈ ಟೆಂಡರ್ಗಳ ಮೂಲಕ ಸರ್ಕಾರದಿಂದ ಭರಿಸಲಾಗುತ್ತೆ. ನೋಡಿ ಸ್ನೇಹಿತರೆ, ಇಷ್ಟು ಈ ದಿನಸಿ ಕಿಟ್ಗಳ ಬಗ್ಗೆ ಲೇಟೆಸ್ಟ್ ಮಾಹಿತಿ ಹೊರಬಿದ್ದಿದೆ. ಈಗ BPL card ಹೊಂದಿರುವ ಫಲಾನುಭವಿಗಳಿಗೆ ಕಾಡುವಂತಹ ಅನುಮಾನ ಅಂದ್ರೆ, ಈ ಮೊದಲು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿ ಕೆಜಿ ಅಕ್ಕಿಗೆ 34ರಂತೆ BPL ಕಾರ್ಡಿನ ಒಬ್ಬ ಸದಸ್ಯರಿಗೆ ಪ್ರತಿ ತಿಂಗಳು 170 ರೂಪಾಯಿಗಳು ಸಿಗ್ತಾ ಇತ್ತು. ಉದಾಹರಣೆಗೆ ಹೇಳೋದಾದರೆ, 6 ಸದಸ್ಯರಿರುವ BPL ಕಾರ್ಡಿಗೆ ಪ್ರತಿ ತಿಂಗಳು 1020 ರೂಪಾಯಿ DBT ಮೂಲಕ ಬ್ಯಾಂಕ್ ಖಾತೆಗೆ ಈ ಹಣ ಬಂದು ಸೇರ್ತಾ ಇತ್ತು. ಈಗ ಸರ್ಕಾರದಿಂದ ಸಿಗುವಂತಹ ಈ ದಿನಸಿ ಕಿಟ್ಟಿನ ಮಾರುಕಟ್ಟೆಯ ಬೆಲೆ ಅಂದಾಜು 500 ರೂಪಾಯಿ ಅಂತ ಭಾವಿಸೋಣ. ಉಳಿದ ಹಣ 520 ರೂಪಾಯಿಗಳ ನಷ್ಟ ಫಲಾನುಭವಿಗಳಿಗೆ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಇನ್ನು ಇದರ ಬಗ್ಗೆ ಪರ್ಯಾಯವಾಗಿ ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ? ಇನ್ನು ಸರ್ಕಾರವು ಈ ಕುರಿತು ಯಾವುದೇ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ. ಈ ದಿನಸಿ ಕಿಟ್ಗಳು BPL ಕಾರ್ಡಿನ ಎಲ್ಲ ಸದಸ್ಯರಿಗೆ ಸಿಗುತ್ತಾ ಅಥವಾ ಒಂದು BPL ಕಾರ್ಡಿಗೆ ಒಂದೇ ದಿನಸಿ ಕಿಟ್ಟನ್ನು ಹಂಚಲಾಗುತ್ತಾ? ಸರ್ಕಾರದಿಂದ ಸ್ಪಷ್ಟವಾಗಿ ಮಾಹಿತಿ ಬರಬೇಕು. ಈ ದಿನಸಿ ಕಿಟ್ಗಳ ಬಗ್ಗೆ ಸ್ವತಃ ಆಹಾರ ಇಲಾಖೆ ಸಚಿವರಾದ KH ಮುನಿಯಪ್ಪನವರ ಮಾಹಿತಿಯನ್ನು ಜನರಿಗೆ ತಿಳಿಸಬೇಕು. ಈ ಬಗ್ಗೆ ಮಾಹಿತಿ ಬಂದಿಲ್ಲ. ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿ ಬಂದಿದ್ದಲ್ಲಿ ಈ ಮೂಲಕ ತಿಳಿಸಲಾಗುತ್ತೆ. ಇನ್ನು ದಿನಸಿ ಕಿಟ್ ಪಡೆಯಲು ನ್ಯಾಯಬೆಲೆ ಅಂಗಡಿಯಲ್ಲಿ ಸಲ್ಲಿಸಬೇಕಾಗುವಂತಹ ದಾಖಲೆಗಳಂದರೆ BPL ಕಾರ್ಡಿನ ಯಜಮಾನ ಅಥವಾ ಯಜಮಾನಿಯ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ. BPL ಕಾರ್ಡಿನ ಫಲಾನುಭವಿಗಳ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ, ಇದರ ಜೊತೆಗೆ ನಿಮ್ಮ BPL ಕಾರ್ಡಿನ ಜೆರಾಕ್ಸ್ ಪ್ರತಿ ಕೂಡ ಸಲ್ಲಿಸಬೇಕು. ಕೊನೆಯದಾಗಿ ನಿಮ್ಮ ಮನೆಯ ಕಂದಾಯ ಪತ್ರ, ನೀವು ಸ್ವಂತ ಮನೆಯಲ್ಲಿ ವಾಸಿಸುತ್ತಿದ್ದರೆ ಅದರ ಒಂದು ಕಂದಾಯ ಪತ್ರ ಅಥವಾ ಬಾಡಿಗೆ ಮನೆಯಲ್ಲಿದ್ದರೆ ಬಾಡಿಗೆ ಮನೆಯ ಕರಾರು ಪತ್ರ ಸಲ್ಲಿಸಬೇಕು ಎಂದು ತಿಳಿಸಿದ್ದಾರೆ. ಈಗಾಗಲೇ ಸರ್ಕಾರದಿಂದ ಈ ಸೂಚನೆಗಳು ಬಂದಿದೆ. ನ್ಯಾಯಬೆಲೆ ಅಂಗಡಿಗಳಿಗೂ ಈಗಾಗಲೇ ಸೂಚಿಸಲಾಗಿದೆ. ಸ್ನೇಹಿತರೆ, ಈ ಎಲ್ಲ ದಾಖಲೆಗಳು ನಿಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕೇಳಿದರೆ ಈ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಕೆಲವೊಂದು ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿಯೇ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಿಮ್ಮ ಜಿಲ್ಲೆಯಲ್ಲಿ ಈ ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾ ಇದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟು ಸರ್ಕಾರದಿಂದ ಬಂದಂತಹ ಮಾಹಿತಿಯಾಗಿದೆ. ಮುಂದಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.